ನಮಸ್ತೆ ವೀಕ್ಷಕರೇ, ಜಿ ಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ. ಪೊಲೀಸರ ಆಡಳಿತದ ವಿರುದ್ಧ ಸಮರ ಸಾರಿದ ಪಿ ರಾಜೀವ್. ಹಾರುಗೇರಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ. ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಪ್ರತಿಭಟನೆ ಎಸಗಲಾಯಿತು. ಹೌದು, ಮಾಜಿ ಶಾಸಕ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಪಟ್ಟಣದ ಋಷಭೇಂದ್ರ ಮಠದಿಂದ ಪೊಲೀಸ್ ಠಾಣೆಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆದಿದ್ದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಪಿಎಸ್ಐ ಮಾಳಪ್ಪ ಪೂಜಾರಿ ಭ್ರಷ್ಟ ಅಧಿಕಾರಿ, ಸಾಮಾನ್ಯ ಜನರಿಂದ ಅನೇಕ ಪ್ರಕರಣಗಳಲ್ಲಿ ಲೂಟಿಯನ್ನ ಎಸಗಿದ್ದಾರೆ. ಪಕ್ಷಾತೀತವಾಗಿ ಕೆಲಸ ಮಾಡ್ತಿಲ್ಲ, ಜನರನ್ನ ಬೆದರಿಸಿ ಸುಲಿಗೆ ಮಾಡುತ್ತಿದ್ದಾರೆಂದು ಆರೋಪಿಸಿ ಸಾಕ್ಷಿ ಸಮೇತ ಬಂದಿದ್ದೇವೆ ಎಂದು ಪ್ರತಿಭಟಿಸಲಾಯಿತು. ಅಥಣಿ ಡಿವೈಎಸ್ಪಿಗೆ ಹದಿನೈದು ದಿನಗಳ ಗಡುವು ನೀಡಿದ ಪಿ ರಾಜೀವ್ ಮತ್ತು ಹಾರುಗೇರಿ ಗ್ರಾಮಸ್ಥರು.
ಬಡವರಿಂದ ಹಣ ಕೀಳುತ್ತಿರುವ ಭ್ರಷ್ಟ ಅಧಿಕಾರಿ ಮಾಳಪ್ಪ ಪೂಜಾರಿ ಅವರಿಗೆ, ಬಡವರಿಂದ ಹಣ ಕೀಳುತ್ತಿರುವ ಭ್ರಷ್ಟ ಪಿಎಸ್ಐ ಮಾಳಪ್ಪ ಪೂಜಾರಿ ಅವರಿಗೆ, ಭ್ರಷ್ಟ ಅಧಿಕಾರಿ ಮಾಳಪ್ಪ ಪೂಜಾರಿ ಅವರಿಗೆ. ವೀರ ಜನಾಕಿ, ವೀರ ಜನಾಕಿ ಕುರ್ಚಿ ಹೊಡೆಯೈತೆ.
ಎಂಡೋರ್ಸ್ಮೆಂಟ್ ಕೊಡ್ಬೇಕಲ್ಲ, ಸಿವಿಲ್ ಮ್ಯಾಟರ್ ಇದೆ ಅಂತ. ಹೊಲದ ಕಬ್ಜಾ ಮಾಡಿಸೋದು ನಿರಂತರ ನಡೆದಿದೆ. ಏ ನೀವು ಕಬ್ಜಾ ಮಾಡ್ಕೊಂಡು ನನ್ನ ಹತ್ರ ಕಂಪ್ಲೇಂಟ್ ಬಂದ್ರೆ ನಾನು ನೋಡ್ಕೊಳ್ತೀನಿ, ಇಷ್ಟು ಲಕ್ಷ ಕೊಡು ಅಂತ ಹೇಳ್ತಾರೆ. ಅಂದ್ರೆ ಇವರೆಲ್ಲ ಖಾಕೆ ಹಾಕೊಳ್ಳೋಕೆ ಲಾಯಕ್ಕಿದಾರ ಇವರು?
ಸರ್, ನಮ್ಮ ಜಮೀನ್ರಿ ಸರ್.
ಹಾಗಾಗಿ ಇದರ ಬಗ್ಗೆ ತಮಗೆ ಮನವಿಯನ್ನ ಸಲ್ಲಿಸ್ತೀನಿ.
ಸರ್, ನಮ್ಮ ಊರಿನ ಗ್ರಾಮಸ್ಥರು ಅವರು ಏಕ ಸರ್ಕಾರ ಸರ್, ಗ್ರಾಮದಾಗ ಹಿರಿತನ ಮಾಡೋರು ಸಮೇತ ಹಿರಿತನ ಮಾಡೋರು ಅವರ.
ಅವ್ರ ರಜಾ ಇದ್ದಾಗ ಕಬ್ಜಾ ಕೋರಿಲಿ.
ಸರ್ ಸರ್ ಈ ಕಡೆ ನೋಡಿ ಸರ್.
ಹೇಳಕ್ ಊರಿನ ಹಿರಿಯರೆಲ್ಲ ಅವ್ರ ಕಡೆ.
ಮೊನ್ನೆ ನಮ್ಮ ಮೇಲೆ ಎಫ್ ಐ ಆರ್ ಆಗಿತ್ತು. ಆ ಎಫ್ ಐ ಆರ್ ಆದಾಗಿಂದ ನಮ್ಮ ನಮ್ಮ ಮ್ಯಾಗ ದೌರ್ಜನ್ಯ ಮಾಡುದು, ನಮ್ಮ ಮನೆಗಳಿಗೆ ಬಂದು ಟಾರ್ಚರ್ ಮಾಡುದು ಮಾಡತ್ತಿದ್ರು. ಆ ಕಾರಣಕ್ಕಾಗಿ ನಾವು ಸ್ಟೇಷನ್ ಬೆನ್ಗೆ ಮಾಡ್ಕೊಡ್ತೀವಿ ಬಾ ಅಂತೇಳಿ ನನ್ನ ಸ್ಟೇಷನ್ ಕರ್ಸಿರು. ಸ್ಟೇಷನ್ ಕರ್ಸಿ ಹತ್ತು ಸಾವಿರ ರೂಪಾಯಿ ನನ್ನ ತೇಕಿಂದ ಲಂಚ ತಗೊಂಡಾರು. ಆ ವಿಡಿಯೋದವ ನಮ್ಮ ತೇಕ ಇವುದವು, ರೆಕಾರ್ಡಿಂಗ್ ದವು, ಪೊಲೀಸರು ಮಾತಾಡಿದ್ದು ವಿಡಿಯೋ ರೆಕಾರ್ಡಿಂಗ್ ದವು. ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ. ಮತ್ತ ಇನ್ನೊಂದ್ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಆರೋಪಿ ಆದವರಿಗೆ ಸ್ಟೇಷನ್ ಸಿಗ್ಬೇಕಂತ ಕನಿಷ್ಠ ಮರ್ಯಾದೆನೂ ಸಿಗ್ತಿಲ್ಲ. ಸಂಪೂರ್ಣ ಮಾನವ ಹಕ್ಕುಗಳ ಉಲ್ಲಂಘನೆ ಆಗತೈತಿ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡತ್ತಾರು. ಸಾಮಾನ್ಯ ಜನ ಸ್ಟೇಷನ್ ನ್ಯಾಯ ಕೇಳಕ್ ಬಂದ್ರ ಅವಾಚ್ಯ ಶಬ್ದಗಳಿಂದ ಬೈಯತ್ತಾರು. ದಯವಿಟ್ಟು ಇಂಥದ್ರ ವಿರುದ್ಧ ನಾವ.